ಬಂಧನದ ತೀರ್ಮಾನವನ್ನ ಮಾಡ್ತಾರೆ, ತನಿಖೆ ಆಗುವವರೆಗೂ ಸುಮ್ಮನಿರ್ಬೇಕು, ಸತ್ಯ ಹೊರಬರತ್ತೆ ಅಂತ ಹೇಳಿ ಗದಗದಲ್ಲಿ CM Basavaraj Bommai ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖಾಧಿಕಾರಿಗಳು eshwarappa ಅವರನ್ನ ಬಂಧನ ಮಾಡಬೇಕೋ ಬೇಡವೋ ಅನ್ನೋದು ಅದು ತನಿಖಾಧಿಕಾರಿಗಳ ವಿವೇಚನೆಗೆ ಬಿಟ್ಟಿದ್ದು ಅನ್ನುವಂತಹ ಮಾತನ್ನ ಸಿಎಂ ಹೇಳಿದ್ದಾರೆ. ಇನ್ನು ಡಿವೈಎಸ್ಪಿ ಗಣಪತಿ ಕೇಸಲ್ಲೂ ಜಾರ್ಜ್ ಅವರನ್ನ ಬಂಧಿಸಿರ್ಲಿಲ್ಲ, ಸಿಬಿಐಗೆ ವರ್ಗಾವಣೆಯಾದಾಗ್ಲೂ ಬಂಧನ ಆಗಿರ್ಲಿಲ್ಲ ಅಂತ ಹೇಳಿ CM Basavaraj Bommai ಹೇಳಿಕೆ ನೀಡಿದ್ದಾರೆ. ಕರ್ನಾಟಕ ಪೊಲೀಸರು ತನಿಖೆ ಮಾಡುವಾಗ್ಲೂ ಬಂಧಿಸಿರ್ಲಿಲ್ಲ. 2 ದಿನದ ಹಿಂದೆಯೇ ರಾಜೀನಾಮೆ ಬಗ್ಗೆ eshwarappa ಅವರು ತೀರ್ಮಾನಿಸಿದ್ರು. ಪಕ್ಷಕ್ಕೆ ಮುಜುಗರ ಆಗಬಾರದ ಕಾರಣಕ್ಕೆ ನೈತಿಕತೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ.
ಅರೆಸ್ಟೇ ಮಾಡಲಿಲ್ಲ. ಕರ್ನಾಟಕ ಪೊಲೀಸ್ ಎಂಕ್ವೈರಿ ಮಾಡಿದಾಗೂ ಮಾಡಲಿಲ್ಲ. ಮುಂದೆ CBI transfer ಆದಾಗೂ ಕೂಡ ಅವರು ಅರೆಸ್ಟ್ ಮಾಡಲಿಲ್ಲ. ಆ ತನಿಖಾಧಿಕಾರಿಗಳ ಮೇಲೆ ಡಿಪೆಂಡು. ಕಾಂಗ್ರೆಸ್ನ ಅವರ ಮಂತ್ರಿಗಳಿಗೆ ಅರೆಸ್ಟ್ ಮಾಡಲಿದ್ದನ್ನು ಇವ್ರಿಗೆ ಯಾವ ನೈತಿಕ ಹಕ್ಕಿದೀವಲ್ಲ ಕೇಳ್ದೆ. ಆಮೇಲೆ ಈಗ ಅವ್ರು ರಾಜೀನಾಮೆ ಕೊಟ್ಟರೆ ತನಿಖೆ ಆಗೋವರೆಗೂ ಸುಮ್ಮನೆ ಇರಬೇಕು, ಅವಾಗ ಸಹಕಾರ ಮಾಡಬೇಕು. ತನಿಖೆಯಲ್ಲಿ ಸತ್ಯ ಹೊರಗೆ ಬರ್ತದೆ, ಅಲ್ಲಿ ಅವ್ರು ಕಾಯಬೇಕು. ರೀ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಈಗ ಅದಕ್ಕಾಗಲೇ ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ.
ಇಲ್ಲ ಅಂತಿದ್ರು. ಏನ ಹೈಕಮಾಂಡ್ ಏನು ಒತ್ತಡನೋ ಅಥವಾ ಕಾಂಗ್ರೆಸ್ ಹೋರಾಟಕ್ಕೆ ಮಣಿದು ಅವರು ರಾಜೀನಾಮೆ ಕೊಟ್ಟರು?
ನಾನು ಇದಕ್ಕೆಲ್ಲದಕ್ಕೂ ನಿನ್ನೆ ಬೆಳಗ್ಗೆ ಉತ್ತರ ಕೊಟ್ಟಿದ್ದೀನಿ.
ಸರ್, ಸಂತೋಷ್
ಅವರು 2 ದಿವಸ ಮುಂಚೆನೇ ಕೊಡಬೇಕಂತ ತೀರ್ಮಾನ ಮಾಡಿದರು. ಆದರೆ ಕೆಲವರು ಅವ್ರ ಹಿರಿಯರು ಬೇಡ ಅಂದಂಥ ಸಂದರ್ಭ ಸುಮ್ಮನೆ, ಆದರೆ ಇರುವಂಥ ಇದಕ್ಕೆ ಇರಿಸ್ಮುರ್ಸು ಆಗಬಾರ್ದು ನನ್ನಿಂದ ಯಾರಿಗೂ ಅಂತ ಹೇಳಿ ಅವರೇ ನೈತಿಕವಾಗಿ ಚಿಂತನೆಯನ್ನು ಮಾಡಿ ಅವರು ಸ್ವಪ್ರೇರಣೆಯಿಂದ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ.
ಅವರ ಮನೆಯವ್ರಿಗೆ ಸರ್ಕಾರಿ ನೌಕರಿ ಕೊಡ್ಬೇಕಂತ ಅನ್ನೋ ಒಂದು ಕೂಗು ಸರ್. ಅದು ತಮ್ಮ ಮಟ್ಟದಾಗ ಏನೋ ವಿಚಾರ ಮಾಡ್ತೀರ ಅಂತ ಹೇಳಿ ಹೇಳಿದ್ರು.
ಅದು ಬೆಂಗಳೂರಿಗೆ ಹೋದ್ಮೇಲೆ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ.
ಇನ್ನು ಸಿಎಂ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಮಾತನಾಡಿದ್ದಾರೆ. ನಾನು eshwarappa ಅವರಿಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದು ಬೇಡ ಅಂತ ಹೇಳಿದೆ, ಆದ್ರೆ ಅವರು ಆಗ್ಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಸಿದ್ಧರಾಗಿದ್ರು, ಅವರ ಮೇಲೆ ನಂಬಿಕೆ ಇದೆ, ಈ ಪ್ರಕರಣದಲ್ಲಿ eshwarappa ನಿರ್ದೋಷಿ ಆಗ್ತಾರೆ ಅಂತ ಹೇಳಿದ್ರು.
ರಾಜೀನಾಮೆ ಕೊಡ್ತಾ ಇದ್ದಾರೆ. ಇವರು ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ eshwarappa ಬಂಧಿಸಲಿ, ನಾಚಿಕೆ ಆಗ್ಬೇಕಲ್ಲ ನಿಮಗೆ. ನೈತಿಕ ಹೊಣೆ, ಆರೋಪಿ ಸ್ಥಾನದಲ್ಲಿ ಇದ್ರು ಸಹ ಆರೋಪ ಬಂದ್ರೆ ನೈತಿಕ ಹೊಣೆ ಅಂತ ರಾಜೀನಾಮೆ ಕೊಡ್ತಾ ಇದ್ದಾರೆ. ಇವರು ಕಾಂಗ್ರೆಸ್ಸಿನ ಮುಖಂಡರು ಹೇಳ್ತಾರೆ eshwarappa ಬಂಧಿಸಲಿ, ನಾಚಿಕೆ ಆಗ್ಬೇಕಲ್ಲ ನಿಮಗೆ. eshwarappa ಯಾಕೆ ಬಂಧಿಸ್ಬೇಕು? ಏನ್ ತಪ್ಪು ಮಾಡಿ ಅಪರಾಧ ಮಾಡಿದ್ರೆ? ಜಾರ್ಜ್ ವಿಡಿಯೋ ಸಮೇತ ಇತ್ತು, ಜಾರ್ಜನ್ನು ಬಂಧಿಸಿದ್ರೆ ನೀವು ಕ್ಲೀನ್ ಚಿಟ್ ಕೊಟ್ಟು ಮತ್ತೆ ಮಂತ್ರಿ ಮಾಡ್ಕೊಂಡ್ರಿ. ಎಷ್ಟು ಭ್ರಷ್ಟಾಚಾರ, IAS IPS ಅಧಿಕಾರಿಗಳ ಕೊಗ್ಗಲೆ ಆಯ್ತು ನಿಮ್ಮ ಕಾಲದಲ್ಲಿ. ಇದನ್ನ ಈ ರಾಜ್ಯ ಜನ ಮರ್ತಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ತಿರಸ್ಕಾರ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಮೇಲೆ, ನಮ್ಮ ಸಚಿವರುಗಳ ಮೇಲೆ, ನಮ್ಮ ಸರ್ಕಾರ ಮೇಲೆ ಯಾವುದೇ ಆರೋಪಗಳಿಲ್ಲ. ವಿವಾದಗಳನ್ನು ಸೃಷ್ಟಿ ಮಾಡಿದ್ರು.
ಆಜಾನ್ ಇರ್ಬೋದು, ಹಿಜಾಬ್ ಇರ್ಬೋದು, ಹಲಾಲ್ ಇರ್ಬೋದು, ಅಲ್ಲಿ ಸಂಪೂರ್ಣ ಕಾಂಗ್ರೆಸ್ ನೆಲಕಚ್ಚಿ ಹೈರಾಣಾದ್ರು. ಎಲ್ಲ ಒಂದ್ ಕಡೆ ವಿಷಯಾಂತರ ಮಾಡೋಕ್ಕೋಸ್ಕರ, ಜನರಿಗೆ ದಾರಿ ತಪ್ಪಿಸೋಕ್ಕೋಸ್ಕರ ಈಶ್ವರಪ್ಪನ ಬಲಿಪಶು ಮಾಡಕ್ ಹೊರಟಿದ್ರೆ ಈಶ್ವರಪ್ಪನ ಜೊತೆಗೆ ನಮ್ಮ ಸರ್ಕಾರನೂ ಇದೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು, ನಮ್ಮೆಲ್ಲ ಈ ನಾಡಿನ ಕಾರ್ಯಕರ್ತರು ಈಶ್ವರಪ್ಪನ ಜೊತೆಗೆ ಇದೀವಿ. ನಾನು ಈಶ್ವರಪ್ಪನ ಪರವಾಗಿ ಮೊನ್ನೆಯಿಂದಲೇ ನಾನು ಮಾತಾಡಿದ್ದೀನಿ. ಈಶ್ವರಪ್ಪನವರೇ, ನೀವು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆ ನಾವು ಶಾಸಕರಿದ್ದೀವಿ, ಪಕ್ಷ ಇದೆ, ರಾಜೀನಾಮೆ ಕೊಡೋದು ಬೇಡ ಅಂತ ನಾವೇ 2-3 ಸಲ ವಿನಂತಿ ಮಾಡಿದ್ವಿ. ನಿನ್ನೆ ನಾನು ವಿಷಯ ಗೊತ್ತಾದ ಮೇಲೆ ಕರೆ ಮಾಡಿದೆ, ಇಲ್ಲ ರೇಣುಕಾ, ನಾನು ತೀರ್ಮಾನ ಮಾಡಿದ್ದೀನಿ, ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿದ್ರು. ಸರ್, ನೀವು ಹಿರಿಯರು, ಈ ರೀತಿ ಆರೋಪವನ್ನು ಹೊತ್ಕೊಂಡು ರಾಜೀನಾಮೆ ಕೊಡೋದು ಸರಿಯಲ್ಲ ಅಂತ ನಾವು ವಿನಂತಿ ಮಾಡಿದ್ವಿ. ಈಶ್ವರಪ್ಪನವರು ಎಲ್ಲ ನಾನು ಈಗಾಗಲೇ ತೀರ್ಮಾನ ಮಾಡಿದ್ದೀನಿ, ಎಲ್ಲ ನಾಯಕರು ತಿಳಿಸಿದ್ದೀನಿ, ರಾಜೀನಾಮೆ ಸ್ವಯಂ ಪ್ರೇರಣೆಯಿಂದ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾವು ಹೇಳ್ತಿದ್ವಿ, ನಮ್ಮ ಮುಖಂಡರು ಹೇಳ್ತಾರೆ, ಮುಖ್ಯಮಂತ್ರಿ ಹೇಳ್ತಾರೆ, ಯಡಿಯೂರಪ್ಪನವರು ಈಗ ಹೇಳಿದ್ರು. ಈಶ್ವರಪ್ಪನವ್ರ ಮೇಲೆ ಕೇವಲ ಆರೋಪ ಇದೆ, ಮುಕ್ತವಾಗಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ತನಿಖೆ ಮಾಡ್ತಾರೆ. ತನಿಖೆ ಆದ್ಮೇಲೆ ಈಶ್ವರಪ್ಪನವರು ಸತ್ಯಾಂಶ ಹೊರಗಡೆ ಬರುತ್ತೆ ನಾಡಿನ ಜನರಿಗೆ. ನೀವು ಕೇಳ್ತಾ ಹೋದ್ರೆ ದಿವಸಕ್ಕೊಬ್ಬರು ರಾಜೀನಾಮೆ ಕೊಡ್ಬೇಕಂತ ಕೇಳ್ತೀರಿ. ನಮ್ಮ ಪಾರ್ಟಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಉತ್ತಮವಾದ ಆಡಳಿತವನ್ನು ಕೊಟ್ಟು 100ಕ್ಕೆ 100 ಅಧಿಕಾರಕ್ಕೆ ಬಂದೇ ಬರ್ತೀವಿ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.